ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಧರ್ಮರಾಜಾದಿಗಳು ಭೀಷ್ಮನಿದ್ದಲ್ಲಿಗೆ ಬಂದು ನಮಸ್ಕರಿಸಿದುದು. ಕೃಷ್ಣನು ಭೀಷ್ಮನಿಗೆ ಉಪಚಾರೋಕ್ತಿಗಳನ್ನು ಹೇಳಿ ಧರ್ಮರಾಜನಿಗೆ ಧರ್ಮೋಪದೇಶ ಮಾಡುವಂತೆ ಪ್ರಾರ್ಥಿಸಿದುದು ಎಂಬ 49ನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜನು ಪರಶುರಾಮನ ಅದ್ಭುತ ಕಾರ್ಯಗಳನ್ನು ಕೇಳಿ ಆಶ್ಚರ್ಯಭರಿತನಾಗಿ, ಓ ಕೃಷ್ಣ, ಪರಶುರಾಮನ ಕ್ರೋಧದಿಂದ ಭೂಮಿಯು ಕ್ಷತ್ರಿಯ ಶೂನ್ಯವಾಯಿತಲ್ಲವೇ? ಆತನ ಪ್ರಭಾವವು ಮಹೇಂದ್ರನ ಪ್ರಭಾವಕ್ಕೆ ಸಾಟಿಯಾದುದು. ವಾಸುದೇವ, ಪಶುಗಳು, ಸಮುದ್ರ ರಾಜನು, ಸಿಂಗಳೀಕಗಳು, ಕಪಿ ಕರಡಿಗಳು ಇವೆಲ್ಲ ಕ್ಷತ್ರಿಯ ವಂಶೋದ್ಧಾರಕ್ಕಾಗಿ ಅನೇಕ ರಾಜಕುಮಾರರನ್ನು ಆ ಪರಶುರಾಮನ ಕೊಲೆಯಿಂದ ತಪ್ಪಿಸಿ ರಕ್ಷಿಸಿದುವಲ್ಲವೇ? ಆಹಾ, ಆಶ್ಚರ್ಯವು! ಮನುಷ್ಯ ಲೋಕವು ಧನ್ಯವು, ಮನುಷ್ಯರೆಲ್ಲರೂ ಅದೃಷ್ಟಶಾಲಿಗಳು. ಅವರ ರಕ್ಷಣೆಗಾಗಿ ಬ್ರಾಹ್ಮಣೋತ್ತಮರು ಈ ಧರ್ಮ ಕಾರ್ಯಗಳನ್ನು ನಡೆಸಿದರಲ್ಲವೇ ಎಂದು ವಿಸ್ಮಿತನಾಗಿದ್ದನು. ಹೀಗೆ ಕೃಷ್ಣ ಧರ್ಮರಾಜರಿಬ್ಬರು ಅನ್ಯೋನ್ಯ ಸಂಭಾಷಣೆಗಳನ್ನು ಮಾಡುತ್ತಾ ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ದ ಭೀಷ್ಮನಲ್ಲಿಗೆ ಬಂದರು. ಅಲ್ಲಿ ಶರತಲ್ಪದಲ್ಲಿ ಮಲಗಿದ್ದ ಭೀಷ್ಮನು ಸುತ್ತಲೂ ಕಿರಣಗಳನ್ನು ಹರಡಿದ ಸಂಧ್ಯಾಕಾಲದ ಸೂರ್ಯನಂತೆ ತೇಜಸ್ಸಿನಿಂದ ಬೆಳಗುತ್ತಿದ್ದನು. ದೇವತೆಗಳು ಇಂದ್ರನನ್ನು ಹೇಗೋ ಹಾಗೆ ಅನೇಕ ಮಹರ್ಷಿಗಳು ಅವನನ್ನು ಸುತ್ತಲೂ ಉಪಾಸಿಸುತ್ತಿದ್ದರು. ಓಘವತಿ ನದಿಯ ತೀರದಲ್ಲಿ ಒಂದು ಪವಿತ್ರವಾದ ಸ್ಥಳದಲ್ಲಿ ಬಾಣದ ಮೇಲೆ ಮಲಗಿದ್ದ ಭೀಷ್ಮನನ್ನು ಕೃಷ್ಣನು ಧರ್ಮರಾಜನು ದೂರದಿಂದಲೇ ಕಂಡರು. ಆಮೇಲೆ ಭೀಮಾರ್ಜುನಾದಿಗಳಿಂದ ನಾಲ್ವರು ಪಾಂಡವರು ಕೃಪಾದಿಗಳು ಬಂದರು. ಶಯ್ಯಾಗತನಾದ ಭೀಷ್ಮನನ್ನು ಕಂಡೊಡನೆ ಎಲ್ಲರೂ ವಾಹನದಿಂದ ಇಳಿದು ಮುಂದೆ ನಡೆದು ಹೋದರು. ಎಲ್ಲರೂ ಮನಸ್ಸನ್ನು ಅಡಗಿಸಿ ಇಂದ್ರಿಯಗಳನ್ನು ಸ್ವಾಧೀನಪಡಿಸಿಕೊಂಡು ಶಾಂತ ಚಿತ್ತದಿಂದ ಮುಂದೆ ಹೋಗಿ ಅಲ್ಲಿ ನೆರೆದಿದ್ದ ವ್ಯಾಸಾದಿ ಮಹರ್ಷಿಗಳಿಗೆಲ್ಲ ಮೊದಲು ನಮಸ್ಕರಿಸಿ ಆಮೇಲೆ ಭೀಷ್ಮನ ಬಳಿಗೆ ಬಂದರು. ಆಗ ಕೃಷ್ಣನು ಭೀಷ್ಮನನ್ನು ನೋಡಿ ಅವನ ತಪೋವೃದ್ಧಿಯನ್ನು ಕೇಳಿದ ಮೇಲೆ ಕುಳಿತುಕೊಂಡನು. ಸಾತ್ಯಕಿ ಮೊದಲಾದವರೆಲ್ಲರೂ ಅವನ ಪಕ್ಕದಲ್ಲಿ ಸುತ್ತಿ ಮುತ್ತಿ ಕುಳಿತುಕೊಂಡರು. ನಂದಿ ಹೋಗುವ ಅಗ್ನಿಯಂತೆ ಪ್ರಾಣತ್ಯಾಗಕ್ಕೆ ಸಿದ್ಧನಾಗಿದ್ದ ಭೀಷ್ಮನನ್ನು ನೋಡಿ ಕೃಷ್ಣನು ಮನಸ್ಸಿನಲ್ಲಿ ಸ್ವಲ್ಪ ವ್ಯಸನ ಪಡುತ್ತಾ ಹೀಗೆಂದು ಪ್ರಶ್ನೆ ಮಾಡುವನು. ಓ ಮಹಾತ್ಮ, ನಿನ್ನ ಇಂದ್ರಿಯಗಳು ಮೊದಲಿನಂತೆ ತಿಳಿವಾಗಿರುವುದಷ್ಟೇ, ಬುದ್ಧಿಯು ಕಲಗಿಲ್ಲವಷ್ಟೇ. ಬಾಣ ಪ್ರಹಾರದಿಂದ ನೊಂದ ನಿನ್ನ ದೇಹಕ್ಕೆ ಬಾಧೆಯಿಲ್ಲದಿರುವುದೇ? ಮನೋ ದುಃಖದಿಂದಲೂ ಶರೀರದ ಕಷ್ಟವು ಬಲವತ್ತರವಾದುದು. ಓ ಪ್ರಭು, ನಿನ್ನ ತಂದೆಯಾದ ಶಂತನುವಿನ ವರದಿಂದ ನಿನಗೆ ಮರಣವೇನೋ ನಿನ್ನ ಇಚ್ಛಾಧೀನವಾಗಿದೆ. ಆದರೇನು, ಆ ವರವು ನಿನ್ನ ಶರೀರದ ವೇದನೆಯನ್ನು ನೀಗಿಸಲಾರದು. ಶರೀರದೊಳಗೆ ನಾಟಿದ ಬಾಣದ ಅಲಗು ಎಷ್ಟೇ ಸೂಕ್ಷ್ಮವಾಗಿದ್ದರೂ ಬಹಳ ಬಾಧೆಯನ್ನು ಕೊಡುವುದು. ಹೀಗಿರುವಾಗ ಅಂಗಾಂಗಗಳೊಳಗೆಲ್ಲ ಬಾಣಗಳು ನಾಟಿದ ನಿನ್ನ ವೇದನೆಯನ್ನು ಹೇಳತಕ್ಕುದೇನಿದೆ? ಓ ಭರತ ಕುಲೋತ್ತಮ, ನೀನು ದೇವತೆಗಳಿಗೂ ಕೂಡ ಹಿತವನ್ನು ಬೋಧಿಸತಕ್ಕ ಅತಿಶಯ ಜ್ಞಾನವುಳ್ಳವನು. ಇಂತಹ ನಿನಗೆ ಪ್ರಾಣಿಗಳ ಜನನ ಮರಣಗಳನ್ನು ಕುರಿತು ಬೇರೆಯವರು ತಿಳಿಸಬೇಕಾದುದೇನಿದೆ? ಜ್ಞಾನವೃದ್ಧನಾದ ನಿನಗೆ ಭೂತ ಭವಿಷ್ಯದ್ ವರ್ತಮಾನಗಳೆಲ್ಲವೂ ಅಂಗೈ ನೆಲ್ಲಿಯಂತೆ ಸ್ಪಷ್ಟವಾಗಿ ತಿಳಿದಿರುವುದು. ಪ್ರಾಣಿಗಳಿಗೆ ಈ ಲೋಕದ ಸಂಸಾರ ಗತಿಯು ಧರ್ಮದಿಂದ ಉಂಟಾಗತಕ್ಕ ಫಲಗಳು ನಿನಗೆ ಚೆನ್ನಾಗಿ ತಿಳಿದಿವೆ. ಮಹಾಪ್ರಾಜ್ಞನಾದ ನೀನು ಧರ್ಮಮಯವಾದ ನಿಧಿಯಂತಿರುವೆ. ನೀನು ಭಾಗ್ಯ ಸಮೃದ್ಧವಾದ ರಾಜ್ಯದಲ್ಲಿ ಇದ್ದಾಗಲೂ ರೋಗಾದಿಗಳಿಲ್ಲದೆ ಪೂರ್ಣವಾದ ಅವಯವಗಳಿಂದ ಪುಷ್ಟಿ ಹೊಂದಿದ ದೇಹವುಳ್ಳವನಾಗಿ ಅನೇಕ ಸುಂದರಿ ಮಣಿಗಳಿಂದ ಪರಿವೃತನಾಗಿದ್ದಾಗಲೂ ನೀನೊಬ್ಬನೇ ಲೋಕದಲ್ಲಿ ಊರ್ಧ್ವರೇತಸ್ಸೆನಿಸಿರುವೆ ಎಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಸತ್ಯ ಧರ್ಮನು, ಮಹಾವೀರ್ಯನು, ಶೂರನು, ಧರ್ಮೈಕ ಪರಾಯಣನು ಆದ ನೀನೊಬ್ಬನು ಹೊರತು ತ್ರೈಲೋಕ್ಯದಲ್ಲಿ ತಪೋಬಲದಿಂದಾದರೂ ಮೃತ್ಯುವನ್ನು ಜಯಿಸಬಲ್ಲ ಬೇರೆ ರಾಜನೊಬ್ಬನು ಎದ್ದುದಾಗಿ ನಾವು ಕೇಳಲಿಲ್ಲ. ದೇವಾಸುರ ಯಕ್ಷ ರಾಕ್ಷಸಾದಿಗಳನ್ನೆಲ್ಲ ನೀನೊಬ್ಬನೇ ಏಕರಥನಾಗಿ ಜಯಿಸಬಲ್ಲ ಶಕ್ತಿಯುಳ್ಳವನೆಂಬುದಕ್ಕೂ ಸಂದೇಹವಿಲ್ಲ. ಕ್ಷತ್ರಿಯನಾಗಿದ್ದರೂ ಕ್ರೂರ ಸ್ವಭಾವವಿಲ್ಲದೆ ಶುದ್ಧನು, ಶಾಂತನು, ಜಿತೇಂದ್ರಿಯನು, ಸರ್ವಭೂತಹಿತನು, ಮಹಾರಥನೂ ಆದ ನಿನ್ನಂತಹ ಪುಣ್ಯಪುರುಷನು ಬೇರೊಬ್ಬನು ಇರುವುದಾಗಿಯೂ ನಾವು ಕೇಳಲಿಲ್ಲ. ಓ ಮಹಾಬಾಹು, ಇಂದ್ರ ಸಮಾನನಾದ ನೀನು ಅಷ್ಟ ವಸುಗಳ ಅಂಶಗಳನ್ನೆಲ್ಲ ಒಂದಾಗಿ ಸೇರಿಸಿ ಒಂಬತ್ತನೆಯ ವಸುವಾಗಿ ಹುಟ್ಟಿದವನೆಂದು, ಗುಣದಲ್ಲಿ ಎಲ್ಲರಿಗಿಂತಲೂ ಮೇಲೆನಿಸಿದವನೆಂತಲೂ ಬ್ರಾಹ್ಮಣರು ನಿನ್ನನ್ನು ಯಾವಾಗಲೂ ಪ್ರಶಂಸೆ ಮಾಡುತ್ತಿರುವರು. ನಾನು ನಿನ್ನನ್ನು ಚೆನ್ನಾಗಿ ಬಲ್ಲೆನು. ನಿನ್ನ ಶಕ್ತಿಯು ದೇವತೆಗಳಲ್ಲಿಯೂ ಪ್ರಖ್ಯಾತಿಗೊಂಡಿದೆ. ಗುಣದಲ್ಲಿ ನಿನಗೆ ಸಮಾನನಾದ ಪುರುಷನನ್ನು ನಾವು ಕಂಡೂ ಇಲ್ಲ, ಕೇಳಿಯೂ ಇಲ್ಲ. ದೇವತೆಗಳಿಗಿಂತಲೂ ಮೇಲಾದ ಗುಣವುಳ್ಳ ನೀನು ನಿನ್ನ ತಪೋಬಲದಿಂದ ಸ್ಥಾವರ ಜಂಗಮಗಳಾದ ಲೋಕಗಳನ್ನೇ ಸೃಷ್ಟಿಸಲು ಶಕ್ತಿಯುಳ್ಳವನು. ಇಂತಹ ಉತ್ತಮ ಪುರುಷನಾದ ನಿನಗೆ ಉತ್ತಮ ಲೋಕಗಳು ಲಭಿಸುವವು ಎಂಬುದನ್ನು ಹೇಳಬೇಕಾದುದೇನು? ಪಾಂಡುಕುಮಾರರಲ್ಲಿ ಹಿರಿಯವನಾದ ಈ ಧರ್ಮರಾಜನು ತಾನು ನಡೆಸಿದ ಜ್ಞಾತಿ ವಧಕ್ಕಾಗಿ ಬಹಳವಾಗಿ ಕೊರಗುತ್ತಿರುವನು. ಇವನ ದುಃಖವನ್ನು ನೀನು ನೀಗಿಸಬೇಕು. ನಾಲ್ಕು ವರ್ಣದವರ ಧರ್ಮಗಳು, ಆಶ್ರಮ ಧರ್ಮಗಳು, ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ನಾಲ್ಕು ವಿದ್ಯೆಗಳಿಗೆ ಸಂಬಂಧಪಟ್ಟ ಧರ್ಮಗಳು, ವೇದೋಕ್ತ ವಿಶೇಷ ಧರ್ಮಗಳು, ಯೋಗ ಸಾಂಖ್ಯಗಳೊಡನೆ ಕೂಡಿದ ಸನಾತನ ಧರ್ಮಗಳು, ಇವೆಲ್ಲವೂ ನಿನಗೆ ಚೆನ್ನಾಗಿ ತಿಳಿದಿರುವವು. ಚತುರ್ವರ್ಣಗಳಿಗೆ ವಿಹಿತವಾದ ಧರ್ಮಶಾಸ್ತ್ರ ವಿಷಯವೆಲ್ಲವೂ ವಿವರಣೆಗಳೊಡನೆ ನಿನಗೆ ಚೆನ್ನಾಗಿ ತಿಳಿದಿರುವುದು. ಪ್ರತಿಲೋಮ ಜಾತಿಗಳಿಗೂ ಮ್ಲೇಚ್ಛರಿಗೂ ಏರ್ಪಟ್ಟ ಧರ್ಮಗಳು, ಆಯಾ ಕುಲ ಗೋತ್ರ ದೇಶ ಜಾತಿಗಳಿಗೆ ಯೋಗ್ಯವಾದ ಧರ್ಮ ಲಕ್ಷಣಗಳು, ವೇದಗಳಿಂದಲೂ ಶಿಷ್ಟರಿಂದಲೂ ವಿಧಿಸಲ್ಪಟ್ಟ ಧರ್ಮಗಳು ನಿನಗೆ ಚೆನ್ನಾಗಿ ತಿಳಿಯುವವು. ಪ್ರವೃತ್ತಿ ನಿವೃತ್ತಿ ಧರ್ಮಗಳನ್ನು ನೀನು ಚೆನ್ನಾಗಿ ಬಲ್ಲವನು. ಇತಿಹಾಸ ಪುರಾಣಗಳಲ್ಲಿಯೂ ಧರ್ಮಶಾಸ್ತ್ರದಲ್ಲಿಯೂ ನಿರೂಪಿಸಲ್ಪಟ್ಟ ಎಲ್ಲ ಧರ್ಮಗಳು ನಿನಗೆ ಕೊರತೆ ಇಲ್ಲದೆ ಹೃದ್ಗತವಾಗಿವೆ.
ಸಂದೇಹಾಸ್ಪದವಾದ ವಿಷಯಗಳಲ್ಲಿ ಸಂದೇಹವೆಲ್ಲ ತೀರುವಂತೆ ವಿಶದವಾಗಿ ಉಪದೇಶಿಸಲು ನೀನು ಹೊರತು ಬೇರೊಬ್ಬನು ಶಕ್ತನಲ್ಲ. ಆದುದರಿಂದ ನೀನು ಧರ್ಮರಾಜನ ಮನಸ್ಸಿನಲ್ಲಿರುವ ದುಃಖವನ್ನು ನಿನ್ನ ಬೋಧನೆಯಿಂದ ನೀಗಿಸಬೇಕು. ನಿನ್ನಂತೆ ವಿಶಾಲ ಬುದ್ಧಿಯುಳ್ಳ ಜ್ಞಾನ ವೃದ್ಧರೇ ಮೋಹಾಕುಲರಾದ ಜನರನ್ನು ಸದುಪದೇಶಗಳಿಂದ ಶಾಂತಿಗೊಳಿಸಲು ಶಕ್ತರು ಎಂದನು. ಇದು 49ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.